ಕಳೆದ ಕ್ಲಾಸ್ನಲ್ಲಿ ನಾವು ನವೋದಯಕ್ಕೆ ಸಂಬಂಧಪಟ್ಟಂತಹ ಹಲವಾರು ಲೆಕ್ಕಗಳೊಂದಿಗೆ ಹಲವಾರು ಚಾಪ್ಟರ್ಗಳನ್ನ ನಾವು ನೋಡ್ತಾ ಬಂದಿದ್ವಿ. ಈಗ ಮತ್ತೊಂದು ಚಾಪ್ಟರ್ ಯಾವ್ದಪ್ಪ ಅಂತಂದ್ರೆ ಸುತ್ತಳತೆ ಮತ್ತು ವಿಸ್ತೀರ್ಣ ಅಂತ ಕರಿತೀವಿ, ಹೌದಾ? ಇಂಗ್ಲಿಷ್ ನಲ್ಲಿ ಪೆರಿಮೀಟರ್ ಅಂಡ್ ಏರಿಯಾ ಅಂತ ಕರಿತೀವಿ, ಹೌದಾ? ಈ ಸುತ್ತಳತೆ ಮತ್ತು ವಿಸ್ತೀರ್ಣದ ಮೇಲೆ ಏನಪ್ಪಾ ಅಂದ್ರೆ ಪರೀಕ್ಷೆಯಲ್ಲಿ, ಅಂದ್ರೆ ನವೋದಯ ಪರೀಕ್ಷೆಯಲ್ಲಿ ಒಂದು ಪ್ರಶ್ನೆ ಬಂದೇ ಬರುತ್ತದೆ, ಹೌದಾ? ಈ ವಿಸ್ತೀರ್ಣ ಮತ್ತು ಸುತ್ತಳತೆ ಮೇಲೆ ಏನಂತಂದ್ರೆ ಒಂದು ಪ್ರಶ್ನೆ ನವೋದಯ ಪರೀಕ್ಷೆಯಲ್ಲಿ 100% ಬಂದೇ ಬರುತ್ತದೆ. ಹಾಗಾಗಿ ಏನಪ್ಪಾ ಅಂದ್ರೆ ನಾವು ಈ ಸುತ್ತಳತೆ ಮತ್ತು ವಿಸ್ತೀರ್ಣವನ್ನ ನಾವು ಸಂಪೂರ್ಣವಾಗಿ ಅರ್ಥ ಮಾಡ್ಕೊಳ್ತಾ ಹೋಗೋಣ. ಆಮೇಲೆ ಪರೀಕ್ಷೆಯಲ್ಲಿ ಯಾವ ರೀತಿಯಾಗಿ ಲೆಕ್ಕಗಳನ್ನ ಕೇಳ್ತಾನೆ ಮತ್ತು ಯಾವ ರೀತಿಯಾಗಿ ನಾವು ಲೆಕ್ಕವನ್ನ ಬಿಡಿಸಬೇಕು ಅನ್ನೋದನ್ನ ಇವತ್ತಿನ ಕ್ಲಾಸಸ್ ಅಲ್ಲಿ ನಾವು ನೋಡ್ತಾ ಹೋಗೋಣ. ನೋಡ್ರಿ, ಈಗ ಸುತ್ತಳತೆ ಮತ್ತು ವಿಸ್ತೀರ್ಣ ಎಂದರೆ ಏನು ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ಇಲ್ಲಿ ನೋಡ್ರಿ, ಒಂದು ಚೌಕಾಕಾರದ ಒಂದು ಆಕೃತಿಯನ್ನ ಕೊಟ್ಟಿದ್ದೀನಿ. ಈ ಚೌಕಾಕಾರದ ಆಕೃತಿಯ ಮೇಲೆ ಸುತ್ತಳತೆ ಮತ್ತು ವಿಸ್ತೀರ್ಣ ಪ್ರಾಬ್ಲಮ್ಸ್ ಅನ್ನ ಕೇಳ್ತಾನೆ ಪರೀಕ್ಷೆಯಲ್ಲಿ. ಹಾಗಾಗಿ ನಾವು ಫಸ್ಟ್ ಚೌಕ ಎಂದರೆ ಏನು ಅನ್ನೋದನ್ನ ಅರ್ಥ ಮಾಡ್ಕೊಳ್ತಾ ಹೋಗೋಣ. ನೋಡ್ರಿ, ಚೌಕ ಅಂತಂದ್ರೆ ಯಾವ ಆಕೃತಿಯು ಅಥವಾ ಯಾವ ಆಕೃತಿಯು ನಾಲ್ಕು ಬಾವುಗಳನ್ನ ಹೊಂದಿರುತ್ತದೆಯೋ. ನಾಲ್ಕು ಬಾವುಗಳಂತಂದ್ರೆ ಯಾವ್ದು ನೋಡ್ರಿ, ಈಗ ಇಲ್ಲಿ ಒಂದು ಬಾವು ಇದೆ ನೋಡ್ರಿ, ಇದಕ್ಕೆ ಏನಂತ ಕರಿತೀವಿ ಗೊತ್ತಾ? ಅಂಚು ಅಂತ ಕರಿತೀವಿ. ಏನಂತ ಕರಿತೀವಿ ಇದಕ್ಕ? ಅಂಚು, ಹೌದಾ? ಆಮೇಲೆ ಇನ್ನೊಂದ್ ಹೆಸರು ಏನಂತ ಕರಿತೀವಿ ಅಂತಂದ್ರೆ ಇದಕ್ಕ ಬಾವು ಅಂತ ಕರಿತೀವಿ, ಹೌದಾ? ಮತ್ತೊಂದ್ ಹೆಸರು ಅಂತ ಕರಿತೀವಿ. ಇನ್ನೊಂದ್ ಹೆಸರು ಏನಂತಂದ್ರೆ ಇದಕ್ಕ ಭುಜ ಅಂತ ಕರಿತೀವಿ. ಏನಂತ ಕರಿತೀವಿ? ಭುಜ. ಈ ರೀತಿ ಮೂರು ಅಂದ್ರೆ ಮೂರು ಪದಗಳಿಂದ ನಾವು ಏನ್ ಮಾಡ್ತೀವಿ, ಈ ಅಂಚು ಅಥವಾ ಬಾವು ಮತ್ತು ಭುಜ ಎಂದು ಈ ಒಂದು ಬೌಂಡರಿಯನ್ನ ಕರಿತೀವಿ ನಾವು, ಹೌದಾ? ನೋಡ್ರಿ, ಎಷ್ಟು? ಒಂದು ಅಂಚು, ಎರಡು ಅಂಚು, ಮೂರು ಅಂಚು, ನಾಲ್ಕು ಅಂಚು, ಹೌದಾ? ಈ ನಾಲ್ಕು ಅಂಚು ಅಥವಾ ನಾಲ್ಕು ಬಾವು ಅಥವಾ ನಾಲ್ಕು ಭುಜಗಳು ಯಾವ ಆಕೃತಿಯು ಸಮನಾಗಿ ಹೊಂದಿರುತ್ತದೆಯೋ ಆ ಆಕೃತಿಗೆ ಏನಂತ ಕರಿತೀವಿ ನಾವು? ಚೌಕ ಅಥವಾ ವರ್ಗ ಅಥವಾ ಚೌರಸ್ ಅಂತ ಕರಿತೀವಿ. ಇಂಗ್ಲಿಷ್ ನಲ್ಲಿ ಏನಂತ ಕರಿತೀವಪ್ಪ ಅಂದ್ರೆ ನಾವು ಅದಕ್ಕೆ ಸ್ಕ್ವಯರ್ ಅಂತ ಕರಿತೀವಿ, ಹೌದಾ? ಫಾರ್ ಎಕ್ಸಾಂಪಲ್ ನೋಡ್ರಿ, ಇದು 5 ಮೀಟರ್ ಇತ್ತಂದ್ರೆ 5 ಅಥವಾ 5 ಸೆಂಟಿಮೀಟರ್ ಇತ್ತಂದ್ರೆ ಇದು ಎಷ್ಟು ಸೆಂಟಿಮೀಟರ್ ಇರುತ್ತೆ? 5 ಸೆಂಟಿಮೀಟರ್, ಹೌದಾ? ಇದು 5 ಸೆಂಟಿಮೀಟರ್ ಇತ್ತಂದ್ರೆ ಇದು 5 ಸೆಂಟಿಮೀಟರ್, ಇದು 5 ಸೆಂಟಿಮೀಟರ್, ಹೌದಾ? ಅಂದ್ರೆ ನಾಲ್ಕು ಬಾವುಗಳು ಯಾವ ಆಕೃತಿಯು ಸಮನಾಗಿ ಹೊಂದಿರುತ್ತದೆಯೋ ಆ ಆಕೃತಿಗೆ ನಾವು ಏನಂತ ಕರಿತೀವಿ? ನಾವು ಚೌಕ ಅಂತ ಕರಿತೀವಿ, ಹೌದಾ? Keep it in your mind, don't forget it. ಅರ್ಥ ಆಯ್ತಾ? ಚೌಕ ಅಂತ ಎದಕ್ಕೆ ಕರಿತೀವಿ ಅಂತ ಗೊತ್ತಾಯ್ತಾ? ಈಗ ಚೌಕ ಅನ್ನೋದು ಗೊತ್ತಾಯ್ತಾ? ನೆಕ್ಸ್ಟ್ ಏನಪ್ಪಾ ಅಂದ್ರೆ ಸುತ್ತಳತೆ ಅಂದರೆ ಏನು, ಹೌದಾ? ಚೌಕದ ಸುತ್ತಳತೆ ಎಂದರೆ ಏನು ಅಂತ ಕೇಳ್ತಾನೆ, ಹೌದಾ? ಚೌಕದ ಸುತ್ತಳತೆ ಎಂದರೆ ಏನು? ನಾನು ನಿಮ್ಗೆ ಒಂದು ಉದಾಹರಣೆಯನ್ನ ಕೊಡ್ತೀನಿ.
ಹೌದಾ? ಕೇರಂ ಬೋರ್ಡ್ ನೋಡಿದಿರಾ? ಕೇರಂ ಬೋರ್ಡ್, ಆ ಕೇರಂ ಬೋರ್ಡ್ ಸುತ್ತಲೂ ಏನ್ ಮಾಡಿರ್ತಾರೆ ಗೊತ್ತಾ? ಒಂದು ಪಟ್ಟಿಯನ್ನ ಬಡಿದಿರ್ತಾರೆ. ಹೌದಾ? ಆ ಸುತ್ತಲೂ ನೋಡ್ರಿ, ಇದು ಕೇರಂ ಬೋರ್ಡ್ ಅಂತ ತಿಳ್ಕೊಳ್ರಿ. ಈ ಕೇರಂ ಬೋರ್ಡ್ ಏನಪ್ಪಾ ಅಂದ್ರೆ ಇದಕ್ಕೆ ಸುತ್ತಲೂ ಒಂದು ಪಟ್ಟಿಯನ್ನ ಬಡಿದಿರ್ತಾರೆ. ಅದಕ್ಕೆ ಆ ಕೇರಂ ಬೋರ್ಡಿನ ಸುತ್ತಳತೆ ಅಂತ ಕರೀತಾರೆ. ಈಗ ಇನ್ನೊಂದು ಎಕ್ಸಾಂಪಲ್ ಕೊಡ್ತೀನಿ, ಅರ್ಥ ಇಲ್ಲ ಸರ್ ಅಂತಂದ್ರೆ. ನೋಡ್ರಿ, ಇದು ಬೋರ್ಡ್ ಇದೆ, ಬೋರ್ಡ್ ಕಾಣ್ತಾ ಇದು? ನೋಡ್ರಿ, ಈ ಬೋರ್ಡ್ ನ ಸುತ್ತಲೂ ಒಂದು ಸಿಲ್ವರ್ ಪಟ್ಟಿಯನ್ನ ಹೊಡೆದಿದ್ದಾರೆ. ಈ ಸಿಲ್ವರ್ ಪಟ್ಟಿ ಏನಿದೆ ಗೊತ್ತಾ? ಈ ನಾಲ್ಕು ಅಂಚುಗಳನ್ನ ಏನಂತ ಕರಿತೀವಿ ಗೊತ್ತಾ? ಈ ಬೋರ್ಡಿನ ಸುತ್ತಳತೆ ಅಂತ ಕರಿತೀವಿ. ಹೌದಾ? ಚೌಕಾಕಾರದಾಗಿದೆ ಇದು ಬೋರ್ಡ್, ಹೌದಿಲ್ಲ? ಚೌಕಾಕಾರ ಅಂದ್ರೆ ನಾಲ್ಕು ಬಾಹುಗಳು ಸಮನಾಗಿದಾವು. 1, 2, 3, 4. ಯಾವ ಆಕೃತಿಯು ನಾಲ್ಕು ಬಾಹುಗಳನ್ನು ಸಮನಾಗಿ ಹೊಂದಿರುತ್ತದೆಯೋ ಅದಕ್ಕೆ ಚೌಕ ಆಕೃತಿ ಅಂತ ಕರಿತೀವಿ. ಅರ್ಥ ಆಗುತ್ತೇನಪ್ಪ? ಅಂದ್ರೆ ಬೌಂಡರಿಯಲ್ಲಿರುವಂತಹ ಅಂಚು ಏನಿದಾವಲ್ಲ, ಈ ಅಂಚುಗಳನ್ನ ಏನಂತ ಕರಿತೀವಿ ಅಂತಂದ್ರೆ ನಾವು ಬಾಹುಗಳಂತ ಕರಿತೀವಿ. ಆ ನಾಲ್ಕು ಬಾಹುಗಳ ಒಟ್ಟು ಮೊತ್ತವನ್ನ ಏನಂತ ಕರಿತೀವಿ ನಾವು? ಸುತ್ತಳತೆ ಅಂತ ಕರಿತೀವಿ. ಇಂಗ್ಲಿಷ್ ನಲ್ಲಿ ಪೆರಿಮೀಟರ್ ಅಂತ ಕರಿತೀವಿ. ಅರ್ಥ ಆಗುತ್ತಾ ಎಲ್ಲರಿಗೂ? ನೋಡ್ರಿ, ಈಗ ಸುತ್ತಳತೆ ಅಂದ್ರೆ ಇನ್ನೊಂದ್ ಸ್ವಲ್ಪ ಅರ್ಥ ಮಾಡ್ತೀನಿ ನೋಡ್ರಿ. ನೋಡ್ರಿ, ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ ಸ್ಟಾರ್ಟ್ ಆಗಿ ಎಲ್ಲಿ ಕೊನೆಗೊಳ್ಳುತ್ತಲ್ಲ, ಈ ಏನು ಅಂಚು, ನಾಲ್ಕು ಅಂಚುಗಳನ್ನು ಕೂಡ್ತೀವಲ್ಲ, ಅದಕ್ಕೆ ನಾವು ಏನಂತ ಕರಿತೀವಿ? ನಾವು ಸುತ್ತಳತೆ ಅಂತ ಕರಿತೀವಿ. ಹೌದಾ? ನೋಡ್ರಿ, ಎಷ್ಟು ಬಾಹುಗಳನ್ನು ಒಂದೈತಿ ಇದು? ನಾಲ್ಕು ಬಾಹುಗಳು. ಹೌದಾ? 1, 2, 3, 4. ಹೌದಾ? ನಾಲ್ಕು ಬಾಹುಗಳನ್ನ ಒಂದೈತಿ. ಅರ್ಥ ಆಗುತ್ತೆ ಎಲ್ಲರಿಗೆ? ನಾಲ್ಕು ಬಾಹುಗಳನ್ನ ಒಂದೈತಿ. ಹಾಗಾದ್ರೆ ಸರ್, ಸುತ್ತಳತೆ ಅಂದರೆ ಏನು? ಮತ್ತೆ ಸುತ್ತಳತೆ ಫಾರ್ಮುಲಾ ಏನಪ್ಪಾ ಅಂತಂದ್ರೆ ನೋಡ್ರಿ, ಈಗ ಸುತ್ತಳತೆ ಅಂದ್ರೆ ಗೊತ್ತಾಯ್ತು ನಮ್ಗೆ. ಆ ಸುತ್ತಳತೆಗೆ ಒಂದು ಫಾರ್ಮುಲಾನ ಯೂಸ್ ಮಾಡ್ತೀವಿ. ಈಗ ನೋಡ್ರಿ, ನಾಲ್ಕು ಬಾಹುಗಳಿದಾವ. ಹೌದಾ? ಅವಾಗ ಚೌಕದ ಸುತ್ತಳತೆ ಅಂತ ಹೇಳ್ತೀವಿ. ಚೌಕದ ಸುತ್ತಳತೆ, ಹೌದಾ? ಶಾರ್ಟ್ ಫಾರ್ಮ್ ಅಲ್ಲಿ ಬರೀತೀನಿ ನಾನು. ಚೌಕದ ಸುತ್ತಳತೆ is equal to, ನೋಡ್ರಿ, ಎಷ್ಟು ಭುಜ ಬಾಹುಗಳಿದಾವು ಅಥವಾ ಎಷ್ಟು ಭುಜಗಳಿದಾವು? ನಾಲ್ಕು ಭುಜಗಳು. ನೋಡ್ರಿ, ಒಂದು ಭುಜ, ಹೌದಾ? ನೆಕ್ಸ್ಟ್ ಎರಡು ಭುಜ, ಹೌದಾ? ನೆಕ್ಸ್ಟ್ ಮೂರು ಭುಜ, ಹೌದಾ? ನೆಕ್ಸ್ಟ್ ಪ್ಲಸ್ ಎಷ್ಟು? ನಾಲ್ಕು ಭುಜ. ಅರ್ಥ ಆಗತ್ತಾ ಎಲ್ಲರಿಗೆ? ಈ ನಾಲ್ಕು ಭುಜಗಳನ್ನ ಸೇರಿಸಿ ನಾವು ಒಂದು ಫಾರ್ಮುಲಾ ಮಾಡ್ತೀವಿ. ಏನಪ್ಪಾ ಅಂತಂದ್ರೆ ನೋಡ್ರಿ, ಇದಕ್ಕ ನಾಲ್ಕು ಭುಜಗಳಿದಾವಲ್ಲ, ನಾಲ್ಕು ಭುಜವನ್ನ ಒಂದು ಭುಜವನ್ನ ಬರ್ಕಂತೀವಿ, ಅದಕ್ಕೆ ಇಂಟು 4 ಅಂತ ಮಾಡ್ತೀವಿ. ಹೌದಾ? ಈ ಫಾರ್ ಎಕ್ಸಾಂಪಲ್ ನೋಡ್ರಿ, ಈಗ 8 ಪ್ಲಸ್ 8 ಪ್ಲಸ್ 8 ಪ್ಲಸ್ 8. ಹೌದಾ? ಇದನ್ನ ಕೂಡಿಸೋ ಬದಲು ಏನ್ ಮಾಡ್ತೀವಿ ಗೊತ್ತಾ? ಎಷ್ಟು ಅದಾವು? ಎಂಟನ್ನ ಬರ್ಕೊಂಡ್ರೆ ಎಷ್ಟು ಅದಾವು ಇಲ್ಲಿ? ನಾಲ್ಕು ಅದಾವು. ಹೌದಾ? 8 ಇಂಟು 4 ಎಷ್ಟು? ಎಂಟ ನಾಲ್ಕಲ್ಲಿ ಎಷ್ಟು? 32. ಹೌದಾ? ಈ ರೀತಿಯಾಗಿ ಅಂದ್ರೆ ಕೂಡಿಸೋ ಬದಲು ಏನ್ ಮಾಡ್ತೀವಿ? ಅದನ್ನ ನಾಲ್ಕರಿಂದ ಇಂಟು ಮಾಡ್ತೀವಿ. ಅದೇ ರೀತಿ ಏನಂತಂದ್ರೆ ನಾಲ್ಕು ಭುಜಗಳನ್ನ ಏನ್ ಮಾಡಿ ನಾನು ಒಂದು ಭುಜಕ್ಕೆ ಏನ್ ಮಾಡಿದೀನಿ? ನಾಲ್ಕರಿಂದ ಇಂಟು ಮಾಡಿದೀನಿ. ಅವಾಗ ಏನಾಗುತ್ತಪ್ಪ ಅಂತಂದ್ರೆ ಇದು ಚೌಕದ ಸುತ್ತಳತೆಯ ಫಾರ್ಮುಲಾ ಆಗುತ್ತೆ.
ಹೌದಾ? ಹಾಗಾದ್ರೆ ಚೌಕದ ಸುತ್ತಳತೆ ಫಾರ್ಮುಲಾ ಯಾವುದು? ಚೌಕದ ಸುತ್ತಳತೆ is equal to ಭುಜ ಇಂಟು 4. ಅಂದ್ರೆ 4 ಭುಜಗಳಿದಾವೆ, ಹೌದಾ? ನಾಲ್ಕನ್ನ ಒಂದು ಭುಜಕ್ಕೆ ನಾವು ಇಂಟು ಮಾಡಿದ್ರಪ್ಪ ಅಂದ್ರೆ ನಮಗೆ ಈ ಚೌಕದ ಸುತ್ತಳತೆ ಸಿಗುತ್ತೆ.
Yes, sir.
ಅರ್ಥ ಆಗುತ್ತಾ ಎಲ್ಲರಿಗೂ?
Yes, sir.
ಎಲ್ಲರಿಗೂ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ, ಹೌದಾ? ಈ ರೀತಿಯಾಗಿ ಏನಪ್ಪಾ ಅಂದ್ರೆ ನಾವು ಚೌಕದ ಸುತ್ತಳತೆಯನ್ನ ಫಾರ್ಮುಲಾವನ್ನ ನಾವು ಈ ರೀತಿ ನಾವು ನೋಡ್ತಾ ಹೋಗ್ತೀವಿ. ಅರ್ಥ ಆಗುತ್ತಾ? ಚೌಕದ ಸುತ್ತಳತೆ ಕಂಡುಹಿಡಿಯಿರಿ ಅಂತಂದ್ರೆ ಒಂದು ಭುಜ ಎಷ್ಟೈತಿ ಇಲ್ಲಿ? 5 ಸೆಂಟಿಮೀಟರ್ ಐತಿ. 5 ಇಂಟು 4 ಅಂದ್ರೆ ಐದ ನಾಲ್ಕಲ್ಲಿ 20. ಸುತ್ತಳತೆ ಸಿಗುತ್ತೆ 20, ಹೌದಾ?
Yes, sir.
ಅದಕ್ಕೋಸ್ಕರ ಏನಂತಂದ್ರೆ ನಾವು ಫಾರ್ಮುಲಾವನ್ನ ಈ ರೀತಿಯಾಗಿ ನಾವು ಫ್ರೇಮ್ ಮಾಡ್ತಾ ಹೋಗ್ತೀವಿ. ಅರ್ಥ ಆಗುತ್ತಾ? ಹಾಗಾದ್ರೆ ವಿಸ್ತೀರ್ಣ ಎಂದರೇನು ಸರ್ ಅಂತಂದ್ರೆ ಹೋಗುತ್ತೆ ನೆಕ್ಸ್ಟ್. ಸುತ್ತಳತೆ ಅಂದ್ರೆ ಎಲ್ಲರಿಗೂ ಅರ್ಥ ಆಯ್ತಾ?
Yes, sir.
okay. ಈಗ ವಿಸ್ತೀರ್ಣ ಎಂದರೇನು? ಚೌಕದ ವಿಸ್ತೀರ್ಣ ಅಂದ್ರೆ ಯಾವ ರೀತಿ ಇರುತ್ತೆ ಸರ್? ಸುತ್ತಳತೆ ಅಂತಂದ್ರೆ ಈ ಚೌಕದ ನಾಲ್ಕು ಅಂಚುಗಳ ಏನು ನಾಲ್ಕು ಅಂಚುಗಳ ಮೊತ್ತವನ್ನ, ನಾಲ್ಕು ಬಾಹುಗಳ ಮೊತ್ತವನ್ನ, ನಾಲ್ಕು ಭುಜಗಳ ಮೊತ್ತವನ್ನ ಏನಂತ ಕರಿತೀವಿ ನಾವು? ಸುತ್ತಳತೆ ಅಂತ ಕರಿತೀವಿ. ಹಾಗಾದ್ರೆ ವಿಸ್ತೀರ್ಣ ಎಂದರೇನು? ವಿಸ್ತೀರ್ಣ ಅಂತಂದ್ರೆ ನೋಡ್ರಿ, ಒಂದು ಆಕೃತಿಯ ಒಟ್ಟು ಜಾಗವನ್ನ ನೋಡ್ರಿ, ಒಟ್ಟು ಸ್ಥಳವನ್ನ, ಈ ಮಧ್ಯದಲ್ಲಿರುವಂತ ಒಟ್ಟು ಸ್ಥಳವನ್ನ ನಾವು ಏನಂತ ಕರಿತೀವಪ್ಪ ಅಂತಂದ್ರೆ ಇದಕ್ಕ ಆ ಆಕೃತಿಯ ವಿಸ್ತೀರ್ಣ ಅಂತ ಕರಿತೀವಿ. ಹೌದಾ? ಯಾವುದೇ ಆಕೃತಿಯ, ಹೌದಾ, ಯಾವುದೇ ಆಕೃತಿಯ ಒಟ್ಟು ಜಾಗ, ಒಟ್ಟು ಸ್ಥಳ ಏನಿರ್ತೈತಲ್ಲ ಒಳಗಿಂದು, ಅದಕ್ಕೆಲ್ಲದಕ್ಕೂ ನಾವ್ ಏನಂತ ಕರಿತೀವಿ ಅಂದ್ರೆ ಚೌಕದ ವಿಸ್ತೀರ್ಣ ಅಂತ ಕರಿತೀವಿ. ಸುತ್ತಳತೆ ಅಂತಂದ್ರೆ ಅಂಚು ಮಾತ್ರ, ನಾಲ್ಕು ಅಂಚುಗಳು ಮಾತ್ರ. ಅರ್ಥ ಆಗುತ್ತಾ? ವಿಸ್ತೀರ್ಣ ಅಂತಂದ್ರೆ ಹೌದಾ, ಮಧ್ಯದಲ್ಲಿರುವಂತಹ ಒಟ್ಟು ಜಾಗವನ್ನ ನಾವು ಏನಂತ ಕರಿತೀವಿ? ನಾವು ವಿಸ್ತೀರ್ಣ ಅಂತ ಕರಿತೀವಿ. ಇಂಗ್ಲಿಷ್ ನಲ್ಲಿ ಏನಂತ ಕರಿತೀವಿ ನಾವು? ಏರಿಯಾ ಅಂತ ಕರಿತೀವಿ. ಅರ್ಥ ಆಗುತ್ತೆ ಎಲ್ಲರಿಗೂ? ನೆಕ್ಸ್ಟ್ ಹಾಗಾದ್ರೆ ಸರ್ ಚೌಕದ ವಿಸ್ತೀರ್ಣ ಸೂತ್ರವನ್ನ, ಚೌಕದ ವಿಸ್ತೀರ್ಣವನ್ನ ಕಂಡುಹಿಡಿಯಬೇಕಾದ್ರೆ ಒಂದು ಸೂತ್ರವನ್ನ ಬಳಸ್ತೀವಲ್ಲ ಸರ್, ಅದನ್ನ ಯಾವ ರೀತಿ ಕಂಡುಹಿಡಿಯೋದು ಅಂತಂದ್ರೆ ನೋಡ್ರಿ, ಈಗ ನಾವು ಫಾರ್ ಎಕ್ಸಾಂಪಲ್ ಏನಂತಂದ್ರೆ ಇಲ್ಲಿ ನಾವು ಎರಡು ಭುಜಗಳನ್ನ ಮಾತ್ರ ತಗೊಂತೀವಿ ನಾವು, ಹೌದಾ? ಎರಡು ಭುಜಗಳನ್ನ, ಹೌದಾ? ನೋಡ್ರಿ, ಇಲ್ಲಿ ಒಂದು ಭುಜ ತಗೊಂತೀವಿ, ಇಲ್ಲಿ ಒಂದು ಭುಜ ತಗೊಂತೀವಿ ಅಂತ ತಿಳ್ಕೊಳ್ಳಿ, ಹೌದಾ? ಈ ಎರಡು ಭುಜಗಳನ್ನ ಏನಂತಂದ್ರೆ ಇಂಟು ಮಾಡಿದ್ರಪ್ಪ ಅಂತಂದ್ರೆ ನಮ್ಗೆ ಏನ್ ಸಿಗುತ್ತಪ್ಪ ಅಂತಂದ್ರೆ ನಮ್ಗೆ ಚೌಕದ ವಿಸ್ತೀರ್ಣ ಸಿಗುತ್ತೆ. ಅದಕ್ಕೋಸ್ಕರ ಏನಂತಂದ್ರೆ ಅದಕ್ಕೆ ಫಾರ್ಮುಲಾ ನಾವು ಯಾವ ರೀತಿ ಮಾಡ್ತೀವಿ ಅಂದ್ರೆ ಚೌಕದ ವಿಸ್ತೀರ್ಣ is equal to ಭುಜ ಇಂಟು ಏನಂತ ಕರಿತೀವಿ? ಭುಜ ಅಂತ ಕರಿತೀವಿ. ಹೌದಾ? ಕೊಟ್ಟಿರುವಂತಹ ಈ ಫಾರ್ ಎಕ್ಸಾಂಪಲ್ ಇದು ಎಷ್ಟು? ಇದು 5 ಸೆಂಟಿಮೀಟರ್ ಇದೆ ಅಂತ ತಿಳ್ಕೊಳ್ರಿ, ಇದು 5 ಸೆಂಟಿಮೀಟರ್ ಇದೆ ಅಂತ ತಿಳ್ಕೊಳ್ರಿ, ಹೌದಾ? 5 ಇಂಟು 5 ಅಂದ್ರೆ 25. ಅಂದ್ರೆ ಈ ಚೌಕದ ವಿಸ್ತೀರ್ಣ ಎಷ್ಟಾಗುತ್ತಪ್ಪ ಅಂತಂದ್ರೆ 25 ಚದರ ಸೆಂಟಿಮೀಟರ್ ಆಗುತ್ತೆ. ವಿಸ್ತೀರ್ಣ ಯಾವಾಗಲೂ ಯಾವ್ದ್ರಲ್ಲಿ ಇಡ್ಬೇಕಪ್ಪ ಅಂದ್ರೆ ನಾವು ವಿಸ್ತೀರ್ಣದಲ್ಲಿ ಇಡಬೇಕು, ಹೌದಾ? ನೋಡ್ರಿ, ಸುತ್ತಳತೆಯನ್ನ ಕೊಟ್ಟಾಗ ಏನ್ ಮಾಡಿದ್ರೆ ನಾಲ್ಕು ಬಾಹುಗಳ ಮೊತ್ತವನ್ನ ಅಂತಂದ್ವಿ. ವಿಸ್ತೀರ್ಣ ಕೊಟ್ಟಾಗ ಏನ್ ಮಾಡಿದ್ವಿ ನಾವು? ಎರಡು ಬಾಹುಗಳ ಗುಣಲಬ್ಧ ಅಂದ್ವಿ.
ಅರ್ಥ ಆಯ್ತಾ? ಅಥವಾ ಎರಡು ಭುಜಗಳ ಗುಣಲಬ್ಧ. ಅರ್ಥ ಆಗುತ್ತಾ ಎಲ್ಲರಿಗೂ? ಎರಡು ಭುಜಗಳ ಅಥವಾ ಎರಡು ಬಾಹುಗಳ ಅಥವಾ ಎರಡು ಅಂಚುಗಳ ಗುಣಲಬ್ಧಕ್ಕೆ ನಾವೇನಂತ ಕರಿತೀವಿ? ನಾವು ತಗೊಂಡು ನಾವು ಚೌಕದ ವಿಸ್ತೀರ್ಣವನ್ನ ಕಂಡುಹಿಡಿತೀವಿ. ಅದಕ್ಕೋಸ್ಕರ ಚೌಕದ ವಿಸ್ತೀರ್ಣ ಸೂತ್ರ ಏನಪ್ಪಾ ಅಂತಂದ್ರೆ, ಚೌಕದ ವಿಸ್ತೀರ್ಣ is equal to ಭುಜ ಇಂಟು ಭುಜ. ಹೇಳ್ರಿ ನೋಡೋಣ. ಚೌಕದ ವಿಸ್ತೀರ್ಣ is equal to ಭುಜ ಇಂಟು ಚೌಕದ ಸುತ್ತಳತೆ is equal to ಭುಜ ಇಂಟು 4 ಅಥವಾ ಭುಜ ಇಂಟು 4. ಅದ ಈ ರೀತಿಯಾಗಿ ಸುತ್ತಳತೆ ಮತ್ತು ವಿಸ್ತೀರ್ಣವನ್ನ ನಾವು ನೋಡ್ತಾ ಹೋಗ್ತೀವಿ. ಯಾವುದರ ಸುತ್ತಳತೆ ವಿಸ್ತೀರ್ಣ ಇದು? ಚೌಕದ ಸುತ್ತಳತೆ ಮತ್ತು ವಿಸ್ತೀರ್ಣ. ಚೌಕಕ್ಕೆ ಇಂಗ್ಲಿಷ್ ನಲ್ಲಿ ಏನಂತ ಕರಿತೀವಿ ನಾವು? ಚೌಕದ ಸುತ್ತಳತೆಗೆ ಏನಂತ ಕರಿತೀವಿ ನಾವು? ಪೆರಿಮೀಟರ್. ವಿಸ್ತೀರ್ಣಕ್ಕೆ ಏನಂತ ಕರಿತೀವಿ ನಾವು? ಹೌದಾ? ಅಟ್ಲೀಸ್ಟ್ ನೀವು ಇಂಗ್ಲಿಷ್ ನಲ್ಲಿ ಇವುಗಳಿಗೆ ಏನಂತ ಕರೀತಾರ ಅನ್ನೋದನ್ನ ಆದ್ರೂ ಗೊತ್ತಿರ್ಬೇಕು ನಿಮ್ಗೆ. ಯಾಕಂದ್ರೆ ಮುಂದಿನ ಎಕ್ಸಾಮ್ಗಳಲ್ಲಿ ಅಥವಾ ಮುಂದಿನ ಕ್ಲಾಸಸ್ ಅಲ್ಲಿ ಏನಂತಂದ್ರೆ ನಿಮಗೆ ಇಂಗ್ಲಿಷ್ ನಲ್ಲಿ ಏನಂತಂದ್ರೆ ಪದಗಳು ನಿಮಗೆ ಪರಿಚಯ ಆಗ್ಬೇಕು. ಅದಕ್ಕೋಸ್ಕರ ಏನಂದ್ರೆ ಇಂಗ್ಲಿಷ್ ನಲ್ಲೂ ಕೂಡ ನಿಮ್ಗೆ ಪದಗಳನ್ನ ನಾವು ಪರಿಚಯ ಮಾಡ್ಕೊಡ್ತೀವಿ. ಅರ್ಥ ಆಗುತ್ತಾ? ನೆಕ್ಸ್ಟ್ ಈಗ ಸುತ್ತಳತೆ ಮುಗೀತು, ವಿಸ್ತೀರ್ಣ ಮುಗೀತು. ಅರ್ಥ ಆಗುತ್ತಾ ಎಲ್ಲರಿಗೂ? ಈಗ ನೋಡ್ರಿ, ಇಲ್ಲೊಂದು ಘನ ಕೊಟ್ಟಿನಿ. ಹೌದಾ ಸರ್? ಘನ ಅಂದರೆ ಏನು ಸರ್? ಹೌದಾ? ಘನ ಅಂದರೆ ಏನು ಸರ್ ಅಂತಂದ್ರೆ ನೋಡ್ರಿ, ಈಗ ನಿಮ್ಮ ಕಳೆದ ಕ್ಲಾಸ್ನಲ್ಲಿ ಹೇಳಿದ್ದೆ ನಾನು. ಹೌದಾ? ಘನ ಅಂದ್ರೆ ಯಾವ ರೀತಿ ಇರ್ತೈತಿ ನೋಡ್ರಿ. ಯಾವ ಆಕೃತಿ ಅಂದ್ರೆ ಯಾವ ಒಂದು ಘನ, ಹೌದಾ, ಅದು ಅಳತೆಗೆ ಸಿಗುತ್ತೋ ಅಥವಾ ಅದು ಯಾವುದು ದಪ್ಪವನ್ನು ಹೊಂದಿರುತ್ತದೆಯೋ. ನೋಡ್ರಿ, ಈಗ ದಪ್ಪ ಇದೆ ತಾನೇ ಇದು. ನೋಡ್ರಿ, ಚೌಕ ದಪ್ಪ ಇಲ್ಲ ಇದು. ನೋಡ್ರಿ, ಇದು ಚೌಕ ದಪ್ಪ ಇಲ್ಲ, ಹಿಡ್ಕೊಂಡ್ರಪ್ಪ ಅಂದ್ರೆ ದಪ್ಪ ಆಗಲ್ಲ ಅದು. ಯಾವ ಒಂದು ವಸ್ತುವು, ಹೌದಾ, ನಾವು ಹಿಡ್ಕೊಂಡಾಗ ದಪ್ಪ ಅನಿಸುತ್ತೋ ಇದು, ಅದಕ್ಕೆ ಏನಂತ ಕರಿತೀವಿ ನಾವು? ಘನ ಅಂತ ಕರಿತೀವಿ. ಅರ್ಥ ಆಯ್ತಾ? ದಪ್ಪ ಇದೆ ತಾನೇ ಇದು, ಇದು ದಪ್ಪ ಇದೆ ತಾನೆ. ಈ ಆಕೃತಿಗೆ ಏನಂತ ಕರಿತೀವಿ ಅಂದ್ರೆ ನಾವು ಘನ. ಇಂಗ್ಲಿಷ್ ನಲ್ಲಿ ನಾವು ಏನಂತ ಕರಿತೀವಿ ಅಂದ್ರೆ ಕ್ಯೂಬ್ ಅಂತ ಕರಿತೀವಿ. ಅರ್ಥ ಆಗುತ್ತೆ ಎಲ್ಲರಿಗೂ? ಯಾವ ವಸ್ತು ಏನಂತಂದ್ರೆ ಘನ ರೂಪದಲ್ಲಿ ಅಂದ್ರೆ ನಾವು ಏನಂದ್ರೆ ಅಳತೆ ಮಾಡಲು, ಹೌದಾ, ದಪ್ಪವನ್ನ ಹೊಂದಿರುತ್ತದೆಯೋ ಅದಕ್ಕೆ ನಾವು ಏನಂತ ಕರಿತೀವಪ್ಪ ಅಂತಂದ್ರೆ ಕ್ಯೂಬ್ ಅಂತ ಕರಿತೀವಿ. ಅದಕ್ಕೆ ಏನಂತ ಕರಿತೀವಿ ನಾವು? ಘನ ಅಂತ ಕರಿತೀವಿ. ಅರ್ಥ ಆಗುತ್ತಾ? ನೋಡ್ರಿ, ಈ ಘನವನ್ನ ಸರ್ ನಾವು ಯಾಕೆ ಈ ಲೆಕ್ಕಗಳನ್ನ ಮಾಡಬೇಕು, ಘನ ನಮಗೆ ಏನು ಉಪಯೋಗ ಅನ್ನೋದನ್ನ ಆಮೇಲೆ ಹೇಳ್ತಾ ಹೋಗ್ತೇನೆ. ಈಗ ನೋಡ್ರಿ, ಈ ಘನವನ್ನ ನಾವು ಏನಂತ, ಈ ಘನದ ಅಳತೆ ನೋಡ್ರಿ, ಅಳತೆ ಅಂತಂದ್ರೆ ಗಾತ್ರ. ಈ ಘನದ ಗಾತ್ರವನ್ನ, ಈ ಘನದ ಅಳತೆಯನ್ನ, ಹೌದಾ, ಕಂಡುಹಿಡಿಯಲು ನಾವೇನಂತಂದ್ರೆ ಒಂದು ಸೂತ್ರವನ್ನ ಬಳಸ್ತೀವಿ. ಹೌದಾ? ಅದೇನಪ್ಪ ಅಂದ್ರೆ ಚೌಕದ ಘನಫಲ ಅಂತಾನು ಕರಿತೀವಿ, ಅದಕ್ಕ ಚೌಕದ ಕ್ಷೇತ್ರಫಲನು ಅಂತ ಕರಿತೀವಿ. ಹೌದಾ? ಘನದ ಘನಫಲ ಅಥವಾ ಘನದ ಕ್ಷೇತ್ರಫಲ, ಹೌದಾ? ಅಥವಾ ಏನಂತ ಕರಿತೀವಿ, ಏನಂತ ಕರಿತೀವಿ? ಚೌಕದ ಘನಫಲ ಅಥವಾ ಕ್ಷೇತ್ರಫಲ ಅಂತ ಕರಿತೀವಿ. ಈಗ ಚೌಕದ ಘನಫಲವನ್ನ ಕಂಡುಹಿಡಿಯುವ ಸೂತ್ರ ಯಾವ್ದಪ್ಪ ಅಂತಂದ್ರೆ, ಚೌಕದ ಘನಫಲವನ್ನ ಕಂಡುಹಿಡಿಯುವ ಸೂತ್ರ, ಘನಫಲ ಕಂಡುಹಿಡಿಯುವ ಸೂತ್ರ ಯಾವ್ದಪ್ಪ ಅಂತಂದ್ರೆ ನೋಡ್ರಿ, ಭುಜ ಭುಜ ಇಂಟು ಭುಜ ಇಂಟು ಭುಜ, ಹೌದಾ ಅಂತ ಕರಿತೀವಿ. ಇದು ನೋಡ್ರಿ ಇಲ್ಲಿ ಉದ್ದ ಏನಂತ ಕರಿತೀವಿ? ಉದ್ದ ಇಂಟು ಅಗಲ ಇಂಟು ಎತ್ತರ. ಎಲ್ಲಿ ಸಿಗುತ್ತೆ ಸರ್ ಇದು ಉದ್ದ ಇಂಟು ಅಗಲ? ನೋಡ್ರಿ ಇಲ್ಲಿ, ಈಗ ಇಲ್ಲಿ ನೋಡ್ರಿ, ಮೂರು ನಮಗೆ ಮುಖಗಳು ಕಾಣ್ತಾವ, 1, 2, 3, ಹೌದಾ? ಇದು ನೋಡ್ರಿ, ಇದು ಉದ್ದ, ಹೌದಾ? ಲೆಂತ್, ಹೌದಾ? ಇದೇನಿದು? ಬ್ರೆಡ್ತ್, ಹೌದಾ? ಇದು ಲೆಂತ್, ಇದು ಬ್ರೆಡ್ತ್, ಅಂದ್ರೆ ಇದು ಅಗಲ, ಹೌದಾ? ಇದು ನೋಡ್ರಿ ಎತ್ತರ, ಹೈಟ್, ಹೌದಾ? ಅಂದ್ರೆ ಮೂರು ಮುಖಗಳು ಇರ್ತಾವ, ಹೌದಾ? ಮೂರು ಏನಂತಂದ್ರೆ ಮೇಲ್ ಮೇಲ್ ಅಂದ್ರೆ ಮೇಲ್ಮೈ, ಮೂರು ಮೇಲ್ಮೈ ಕಾಣ್ತಾವ ನಮ್ಗೆ. ನೋಡ್ರಿ, ಇದು ಒಂದು ಕಾಣುತ್ತೆ, ಇದು ಒಂದು ಕಾಣುತ್ತೆ, ಇದು ಒಂದು ಕಾಣುತ್ತೆ, ಹೌದಾ? ಈ ರೀತಿ ಮೂರು ಮೇಲ್ಮೈನ, ಹೌದಾ, ಇಂಟು ಮಾಡಿದಾಗ ದೊರೆಯುವಂತಹ ನಮ್ಗ ಆನ್ಸರ್ ಯಾವ್ದಪ್ಪ ಅಂತಂದ್ರೆ ಘನಫಲ ಸಿಗುತ್ತೆ. ಅಂದ್ರೆ ಈ ಒಂದು ಘನ, ಈ ಒಂದು ಬಾಕ್ಸಿನ ಅಳತೆ ಗೊತ್ತಾಗುತ್ತೆ ನಮ್ಗೆ, ಈ ಒಂದು ಘನದ ನಮ್ಗೆ ಅಳತೆ ಗೊತ್ತಾಗುತ್ತೆ, ಈ ಒಂದು ಘನದ ಏನಂದ್ರೆ ಗಾತ್ರ ಗೊತ್ತಾಗುತ್ತೆ. ಅರ್ಥ ಆಗುತ್ತಾ? ಅದಕ್ಕೋಸ್ಕರ ಏನಂತ ಅದಕ್ಕ ಚೌಕದ ಘನಫಲ ಅಂತ ಕರಿತೀವಿ. ಇದನ್ನ ಚೌಕದ ಘನಫಲ ಅಂತಾನೂ ಕರಿಬಹುದು, ಅಥವಾ ಘನದ ಘನಫಲ ಅಂತಾನೂ ಕರಿಬಹುದು, ಅಥವಾ ಈ ಘನದ ಕ್ಷೇತ್ರಫಲನೂ ಅಂತ ಕರಿಬಹುದು ಇದನ್ನ. ಅರ್ಥ ಆಗುತ್ತಾ? ನೋಡ್ರಿ, ಉದ್ದ ಇಂಟು ಅಗಲ ಇಂಟು ಎತ್ತರ ಅಂತ ತಗೊಂಡಿಲ್ಲ ನಾನು, ಅದನ್ನ ಭುಜ ಇಂಟು ಭುಜ ಇಂಟು ಭುಜ ಅಂತ ತಗೊಂಡಿನಿ. ಯಾಕಂತಂದ್ರೆ ಇದು 5 ಸೆಂಟಿಮೀಟರ್ ಇತ್ತಪ್ಪ ಅಂತಂದ್ರೆ ಇದು 5 ಸೆಂಟಿಮೀಟರ್ ಇರ್ತೈತಿ ಅಗಲ, ಉದ್ದ 5 ಸೆಂಟಿಮೀಟರ್, ಅಗಲ 5 ಸೆಂಟಿಮೀಟರ್, ಎತ್ತರ 5 ಸೆಂಟಿಮೀಟರ್. ಅದು ಅವಾಗ ಏನಂತ ನಾವು ಭುಜ ಇಂಟು ಭುಜ ಇಂಟು ಭುಜ ಅಂತ ಕರಿತೀವಿ. ಯಾವುದರ ವಿಸ್ತೀರ್ಣ? ಚೌಕ. ಯಾವುದರ ಘನಫಲ? ಚೌಕದ ಘನಫಲ. ಚೌಕದ ಘನಫಲದಲ್ಲಿ ಯಾವಾಗಲೂ ಉದ್ದ, ಅಗಲ, ಎತ್ತರ ಒಂದೇ ಮೂಲಮಾನದಲ್ಲಿ ಇರ್ತಾವು. ಸೆಂಟಿಮೀಟರ್ ನೋಡ್ರಿ, 5 ಸೆಂಟಿಮೀಟರ್, ಇದು 5 ಸೆಂಟಿಮೀಟರ್, 5 5 ಸೆಂಟಿಮೀಟರ್, ಹೆಚ್ಚು ಕಡಿಮೆ ಇರೋದಿಲ್ಲ, ಹೌದಾ? ಇಲ್ಲಿ ಕೂಡ ಹೆಚ್ಚು ಕಡಿಮೆ ಇರೋದಿಲ್ಲ, ಇಲ್ಲಿ ಕೂಡ ಹೆಚ್ಚು ಕಡಿಮೆ ಇರೋದಿಲ್ಲ, ಇಲ್ಲೂ ಕೂಡ ಹೆಚ್ಚು ಕಡಿಮೆ ಇರೋದಿಲ್ಲ. ಹಾಗಾಗಿ ಏನಂತಂದ್ರೆ ಚೌಕದ ಘನಫಲ is equal to ಭುಜ ಇಂಟು ಭುಜ ಇಂಟು ಭುಜ, ಹೌದಾ? ಈ ರೀತಿಯಾಗಿ ಏನಪ್ಪಾ ಅಂದ್ರೆ ನಾವು ಘನಫಲವನ್ನ ಕಂಡುಹಿಡಿಬೇಕಾದ್ರೆ ನಾವು ಎಷ್ಟು ಮೂರು ಅಂಶಗಳನ್ನ ತಗೊಂತೀವಿ, ಹೌದಾ? ಒಂದು ಉದ್ದ, ಅಗಲ, ಎತ್ತರ, ಭುಜ ಇಂಟು ಭುಜ ಇಂಟು ಭುಜ, ಮೂರು ಮೂರು ಮೇಲ್ಮೈ ಮುಖಗಳನ್ನ ತಗೊಂತೀವಿ ನಾವು ಇದರಲ್ಲಿ. ಎಲ್ಲಿ? ಘನಫಲದಲ್ಲಿ. ಘನಫಲ ಅಂತಂದ್ರೆ ಏನು ಗೊತ್ತಾಯ್ತಾ ಆಲ್ರೆಡಿ? ಘನ ಅಂತಂದ್ರೆ ಕ್ಯೂಬ್, ಹೌದಾ? ಇಂಗ್ಲಿಷ್ ನಲ್ಲಿ ಕ್ಯೂಬ್ ಅಂತ ಕರಿತೀವಿ. ನೆಕ್ಸ್ಟ್ ಈಗ ಇದರಲ್ಲಿ ಏನಂತ ತಗೊಂತೀವಿ ನಾವು? ಎರಡು ಭಾಗಗಳನ್ನು ತಗೊಂತೀವಿ. ಇದರಲ್ಲಿ ನಾಲ್ಕು ಭಾಗಗಳನ್ನು ತಗೊಂತೀವಿ, ಹೌದಾ? ಸುತ್ತಳತೆ ಅಂದ್ರೆ ನಾಲ್ಕು ಭಾಗಗಳು, ವಿಸ್ತೀರ್ಣ ಅಂದ್ರೆ ಎರಡು ಭಾಗಗಳು, ಘನಫಲ ಅಂದ್ರೆ ಮೂರು ಭಾಗಗಳನ್ನ ತಗೊಂತೀವಿ ಸೂತ್ರದಲ್ಲಿ, ಹೌದಾ? ಈ ರೀತಿಯಾಗಿ ಮೂರು ಸೂತ್ರಗಳು ನಮಗೆ ಗೊತ್ತಿತ್ತಪ್ಪ ಅಂತಂದ್ರೆ ನಾವು ಈ ಸುತ್ತಳತೆ ಆಗಿರ್ಬೋದು, ವಿಸ್ತೀರ್ಣ ಆಗಿರ್ಬೋದು ಅಥವಾ ಘನಫಲವನ್ನ ಕಂಡುಹಿಡಿಬೋದು. ಹಾಗಾದ್ರೆ ಮುಂದಿನ ಕ್ಲಾಸಸ್ ನಲ್ಲಿ ಈ ಫಾರ್ಮುಲಾವನ್ನು ಉಪಯೋಗಿಸಿಕೊಂಡು ಹೇಗೆ ಲೆಕ್ಕವನ್ನ ಮಾಡಬೇಕು ಅನ್ನೋದನ್ನ ಮುಂದಿನ ಕ್ಲಾಸಸ್ ಅಲ್ಲಿ ನಾವು ನೋಡ್ತಾ ಹೋಗೋಣ, ಓಕೆನಾ? ಹಾಗಾದ್ರೆ ಎಲ್ಲರಿಗೂ ಗುಡ್ ಲಕ್.